ಶಾಂತಚಿತ್ತನೆ ಮಹಾಪ್ರಾಜ್ಞನೆ ಸಾಯಿನಾಥ ದಯಾಗನ, ದಯಾಸಿಂಧೋ ಕರುಣಾಸಾಗರ ನೀನು ಎಂದೂ ಶಾಶ್ವತ. ಜಾತಿ ಗೋತ್ರ ಕತೀತ ಸಿದ್ಧನೇ ಯೋಗಿರಾಜನೇ ಪಾವನ, ಪಾಹಿ ಪಾಹಿ ಸಂತರ ರಸನೆ ಸಾಯಿನಾಥನೇ ವಂದನಂ. ಜ್ಞಾನ ಸೂರ್ಯನೇ ಜ್ಞಾನದಾತನೇ ಸಕಲ ಮಂಗಳದಾತನೇ, ಪರಮಹಂಸನೇ ಭಕುತವಂದ್ಯನೇ ಶರಣಜನ ಪರಿಪಾಲಕ, ಸೃಷ್ಟಿಕರ್ತನೇ ಬ್ರಹ್ಮರೂಪನೇ ವಿಷ್ಣುರೂಪಿಯೇ ಶಾಶ್ವತ. ಮೂರು ಜಗದ ಲಯಕ್ಕೆ ಕಾರಣ ಶಿರಡಿ ಗ್ರಾಮದಿ ವಾಸನೆ, ಎಲ್ಲ ತಿಳಿದವ ಸಕಲ ವಂದನೆ ಸಾಯಿನಾಥ ನಮೋಸ್ತುತೆ. ನೀವು ಇಲ್ಲದ ತಾಣ ಉಂಟೆ ಭುವಿಯ ಮೇಲಿನ ದೇವನೇ, ಕ್ಷಮಿಸು ದೇವನೇ ಎಲ್ಲ ತಪ್ಪನು ಬೇಡುವೇನಾ ಸಂತತ. ಪರಮಪುರುಷನೇ ಪಾಪದೂರನೇ ಕರುಣಿಸೆನಗೆ ಸಂತಸ. ನೀನು ಗೋವು ಕರುವು ನಾನು ಪಾಲಿಸೂ ನೀ ನನ್ನನು, ನಿನ್ನ ಚರಣದಿ ಗಂಗೆ ಹರಿವಳು ಒಪ್ಪಿಕೋ ನನ್ನ ತಪ್ಪನು. ಮಂಗಳಂ ಶ್ರೀ ಸಾಯಿನಾಥಗೆ ಮಂಗಳಂ ಜಗದೀಶಗೆ. ಅಷ್ಟಕವ ಪಠಿಸಿದವರಿಗೆ ಕಷ್ಟವಾ ಕಳೆ ಶ್ರೀ ಗುರುನಾಥನೇ.